ನಮ್ಮ ಹೆಸರು ಗೋವರ್ಧನ್ ಅಂತೇಳಿ, ಕೃಷ್ಣ ನರ್ಸರಿ ಫಾರಮು, ಚಿಕ್ಕಬಳ್ಳಾಪುರ. ನಾವು ಎಲ್ಲ ತರಕಾರಿಗಳು, ಬೆಳೆಗಳೆಲ್ಲ ನರ್ಸರಿಯಲ್ಲಿ ಮಾಡ್ತೀವಿ. ಒಂದು 20 ವರ್ಷದಿಂದ ನರ್ಸರಿ ಇದೆ. ಈ ಚೆಂಡು ಇದು ಪುಷ್ಪ ಎಲ್ಲೋ ನಮ್ಮ ಚೆನ್ನಾಗಿದೆ ವೆರೈಟಿ.
ಇವತ್ತು ನೋಡಾಕ ಬಂದಿದ್ವಿ.
ನೋಡೋಕೆ ಬಂದಿದ್ರಿ. ಈಗ ನಾವೆಲ್ಲ ಡ್ರೀಮ್ ಎಲ್ಲೋ ಬೇರೆ ಬೇರೆ ವೆರೈಟಿಗಳೆಲ್ಲ ಹಾಕ್ತಾಯಿದ್ರಿ. ಈಗ ಇದು ಚೆನ್ನಾಗಿದೆ ನೋಡೋಕೆ. ನಮ್ಮ ಮಾರ್ಕೆಟ್ ಎಲ್ಲ ಒಳ್ಳೆ ಸೂಕ್ತವಾದ ತಳಿ ಅಂತ ನಾವು ಹೂವನ್ನು ಸ್ವಲ್ಪ ಕಟಿಂಗ್ 40 ದಿನಕ್ಕೆ ಬೇಗ ಕಟಿಂಗ್ ಬರುತ್ತೆ.
ದೂರದ ಮಾರ್ಕೆಟ್.
ದೂರ ಮಾರ್ಕೆಟ್ಗೆ ಒಳ್ಳೆ ಸಾಗಾಣಿಕೆ ಚೆನ್ನಾಗಿದೆ.
ರೋಗ
ರೋಗಕ್ಕೂ ಎಲ್ಲ ಮಳೆ ಎಷ್ಟೇ ಬೀಳಲಿ, ಮಳೆಗೆಲ್ಲ ಚೆನ್ನಾಗಿ ತಡೀತದೆ.
ಇಲ್ಲಿ ಹೈಟ್
ಹೈಟು ಒಂದು 3 ಅಡಿ ಮೇಲ್ಗಡೆ ಬರ್ಬೋದು, ಬರುತ್ತೆ.
ಮೇಲ್ಗಡೆ
ಈಗ ಬೇಸಿಗೆ ಎಲ್ಲ ಸ್ವಲ್ಪ ಕಡಿಮೆ ಇರ್ಬೋದು, ಮಳೆಗಾಲ ಎಲ್ಲ 3 ಅಡಿ ಮೇಲೆ ಬರುತ್ತೆ, ಇನ್ನೂ ಚೆನ್ನಾಗಿ ಬರ್ಬೋದು ಅಂತ ನಮ್ಮ ಅನಿಸಿಕೆ.
ರೌಂಡ್ ಶೇಪ್ ಅವನ್ನೆಲ್ಲ ಹೇಳಿ.
ರೌಂಡು ಇವೆಲ್ಲ ಚೆನ್ನಾಗಿದೆ, ಶೇಪು ಇವೆಲ್ಲನೂ ವೆರೈಟಿ ಚೆನ್ನಾಗಿದೆ.